ನಮಸ್ಕಾರ. ನಮ್ಮ ಫ್ರೆಂಡ್ಸು ಭಾಳ ಜನ DM ಮಾಡ್ತಾಯಿದ್ರು, ಮೆಸೇಜ್ ಮಾಡ್ತಾಯಿದ್ರು ವಾಟ್ಸಪ್ಪಲ್ಲಿ. ಏನಪ್ಪ ವಿಷಯ ಅಂದರೆ, ನಾನು ಯಾವ ಥರ ಕೆಲಸ ಸಿಕ್ತು ನನಗೆ ಕುವೈತಲ್ಲಿ, ಅಂದರೆ ಗಲ್ಫ್ ಕಂಟ್ರಿಯಲ್ಲಿ ಯಾವ ಥರ ಕೆಲಸ ಸಿಕ್ತು ಅಂತ ನಮ್ಮ ಹುಡುಗರು ಭಾಳ ಜನ ಕೇಳಿದ್ರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ, ಸ್ವಲ್ಪ ಒಂದಿಷ್ಟು ಜನಕ್ಕೆ ಹೆಲ್ಪ್ ಆಗಲಿ ಅಂತ. ಇದು ಯಾವುದೇ ರೆಕಮೆಂಡೇಷನ್ ಅಲ್ಲ, ಮತ್ತು ಇದೇ ರೀತಿ ಆಗುತ್ತೆ, ಪ್ರೊಸೆಸ್ ಆಗುತ್ತೆ ಅಂತ ನಾನು ಹೇಳ್ಬೋದು, ಮತ್ತು ಇದೇ ರೀತಿ ಫಾಲೋ ಆಗುತ್ತೆ, ಮತ್ತು ಏಜೆಂಟ್ಸ್ ಎಲ್ಲ ಯಾವ ಥರ ಇರುತ್ತೆ ಅಂತ. ಇದು ಟ್ರಸ್ಟೆಡ್ ಅಲ್ಲ, ನಾನು ಬಂದಿರೋದು ಟ್ರಸ್ಟೆಡ್ ಏಜೆಂಟ್ ಮುಖಾಂತರ. ಆದರೆ ಇದೇ ಇನ್ಫಾರ್ಮೇಷನ್ ಕರೆಕ್ಟ್ ಇರುತ್ತೆ, ಮತ್ತು ನಾನು ಬಂದಿರೋದು ಕರೆಕ್ಟ್ ಇದೆ, ಮತ್ತು ಅದೇ ಫ್ಯೂಚರಲ್ಲಿ ವರ್ಕ್ ಆಗುತ್ತೆ ಅಂತಲ್ಲ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆ ಗಲ್ಫ್ ಕಂಟ್ರಿ ಅಥವಾ ಹೊರದೇಶಕ್ಕೆ ಬರ್ಬೇಕಂದ್ರೆ ಎರಡು ಡಾಕ್ಯುಮೆಂಟ್ಸ್ ಕಂಪಲ್ಸರಿ ಬೇಕೇ ಬೇಕು. ಒಂದು ಇಂಡಿಯನ್ ಪಾಸ್ಪೋರ್ಟ್ ಮತ್ತು ವೀಸಾ. ಇಂಡಿಯನ್ ಪಾಸ್ಪೋರ್ಟ್ ನೀವು ECR ಮತ್ತು ECNR ಇದರಲ್ಲಿ ಎರಡು ಟೈಪ್ಸ್ ಬರುತ್ತೆ. ECR ಅಂದರೆ ಇಮಿಗ್ರೇಷನ್ ಚೆಕ್ ರಿಕ್ವೈರ್ಡ್, ಅಂದರೆ ನೀವು 10th above pass ಆಗಿದ್ದರೆ ಅದು ECNR ಅಲ್ಲಿ ಕೆಟಗರಿಯಲ್ಲಿ ಬರುತ್ತೆ. ECR ಅಂದರೆ ಬಿಲೋ 10th. Passport ಬಂದುಬಿಟ್ಟು ನಿಮಗೆ ಒಂದು 15 ಡೇಸ್ ಒಳಗಡೆ ರೆಡಿ ಆಗುತ್ತೆ. ನಿಮ್ಮ ಮಾರ್ಕ್ಸ್ ಕಾರ್ಡು ಮತ್ತು Aadhaar card, as per Aadhaar card ಅಥವಾ ಮಾರ್ಕ್ಸ್ ಕಾರ್ಡ್ ಮುಖಾಂತರನೇ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಆ ಪಾಸ್ಪೋರ್ಟ್ ಬಂದಮೇಲೆ ನಿಮಗೆ ನೀವು ಯಾವ ಫೀಲ್ಡಲ್ಲಿ ಎಕ್ಸ್ಪೀರಿಯನ್ಸ್ ಇರುತ್ತೆ. ನಾನು ಬಂದುಬಿಟ್ಟು ಸ್ಟೀಲ್ ಇಂಡಸ್ಟ್ರಿ. ಸ್ಟೀಲ್ ಇಂಡಸ್ಟ್ರಿ ಅಂದರೆ ಕನ್ಸ್ಟ್ರಕ್ಷನ್ ರಾಡ್ ತಯಾರು ಮಾಡ್ತಾರಲ್ಲ, ಆ ಫೀಲ್ಡಲ್ಲಿ ನಾನು ವರ್ಕ್ ಮಾಡೋದು. ನನಗೆ ಮಿನಿಮಮ್ 7 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಈ ಫೀಲ್ಡಲ್ಲಿ. ನೀವು ಯಾವ ಫೀಲ್ಡಲ್ಲಿ ಎಕ್ಸ್ಪೀರಿಯನ್ಸ್ ಇರುತ್ತೆ ಆ ಫೀಲ್ಡಲ್ಲಿ ಕೆಲಸ ಸಿಕ್ಕರೆ ಉತ್ತಮ. ನೀವು ಇಂಡಿಯಾದಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ, ನಾನು ಇಲ್ಲಿ ಫ್ರೆಶ್ ಆಗಿ ಬಂದು ಕೆಲಸ ಹುಡುಕ್ತೀನಿ, ಅದು ಸಾಧ್ಯ ಇಲ್ಲ ಇಲ್ಲಿ. ಯಾಕೆಂದರೆ ನಿಮಗೆ ಭಾಳ ಜನ ಮೋಸ ಮಾಡ್ತಾರೆ. ನೀವು ವಿತೌಟ್ ಎಕ್ಸ್ಪೀರಿಯನ್ಸ್, ನಾವು ಇಂಡಿಯಾದಲ್ಲಿ ವರ್ಕ್ ಇರಲ್ಲ ಕೆಲಸ, ನಾ ಇಲ್ಲಿ ಬಂದೆ ಫ್ರೆಶರಾಗಿ ಕೆಲಸ ಮಾಡ್ತೀನಿ ಅಂದರೆ ಅದು ಭಾಳ ಅಸಾಧ್ಯ. ಯಾಕೆಂದರೆ ನಿಮ್ಮಂಥವ್ರನ್ನ ಉಪಯೋಗಿಸ್ಕೊಂಡ್ಬಿಡ್ತಾರೆ. ವಿತೌಟ್ ಏಜೆಂಟು ರೊಕ್ಕ ದುಡ್ಡು ಇಸ್ಕೊಂಡು ಮತ್ತು ಇವತ್ತು ಬರುತ್ತೆ ನಾಳೆ ಬರುತ್ತೆ, ಆ ಥರ ಭಾಳ ಜನ ಮೋಸ ಮಾಡೋರು ಇರ್ತಾರೆ. ಅದಕ್ಕೋಸ್ಕರ ನಾನು ಯಾವ ಥರ ಅಪ್ಲೈ ಮಾಡಿದೆ ಅಂದರೆ, ಮೊದಲಿಗೆ ಏಜೆಂಟ್ಸ್ ಮುಂಬೈ, ಬೆಂಗಳೂರು, ಚೆನ್ನೈ ಈ ಥರ ಭಾಳ ಮೇಜರ್ ಸಿಟಿಯಲ್ಲಿ ಏಜೆಂಟ್ಸ್ ಇರ್ತಾರೆ. ಇಂಡಿಯನ್ ಎಂಬಸಿ ಟ್ರಸ್ಟೆಡ್ ಏಜೆಂಟ್ಸ್ ಇರ್ತಾರೆ. ನಾನು ಏಜೆಂಟ್ಸ್ನ ಹೆಸರು ಹೇಳಕ್ಕೆ ಹೋಗಲ್ಲ, ಯಾಕೆಂದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದರೆ ಇವ್ನು ಹೇಳಿದ್ನ ಆಮೇಲೆ ಅವ್ರು ಏನಾದರೂ ಮೋಸ ಮಾಡೋದು ಅವೆಲ್ಲ ನಮ್ಗೆ ಯಾಕೆ, ಅದಕ್ಕೋಸ್ಕರ ಸುಮ್ಮನೆ ಹೇಳ್ತಾ ಇದ್ದೀನಿ. ಏಜೆಂಟ್ಸ್ ಮುಖಾಂತರ ನಾನು ಬಂದಿರೋದು. ನಾನು 7 ಇಯರ್ಸ್ ಎಕ್ಸ್ಪೀರಿಯನ್ಸ್ ಆದಮೇಲೆ ಲಿಂಕ್ಡ್ಇನ್ ಆ್ಯಪ್ ಇಲ್ಲಿ ಕೊಟ್ಟಿರ್ತೀನಿ ನೋಡಿ, ಅದು ಆ್ಯಪ್ ಯಾವುದಂತ. ಲಿಂಕ್ಡ್ಇನ್ ಆ್ಯಪ್ ಆಲ್ಮೋಸ್ಟ್ ಆಲ್ ಎಲ್ಲ HR ಮತ್ತು ದೊಡ್ಡ ದೊಡ್ಡ ಕಂಪ್ನಿ CEOಗಳೆಲ್ಲ ಈ ಪ್ಲಾಟ್ಫಾರ್ಮಲ್ಲಿ ತಮ್ಮ ಪ್ರೊಫೈಲ್ ಅಪ್ಡೇಟ್ ಮಾಡಿರ್ತಾರೆ, ಅವರು ಹೈರಿಂಗ್ ಮಾಡ್ಕೊಳ್ತಾರೆ. ನಿಮಗೆ ಪರ್ಫೆಕ್ಟ್ ಎಕ್ಸ್ಪೀರಿಯನ್ಸ್ ಮತ್ತು ಕೆಲಸ ಗೊತ್ತಿದ್ರೆ ಮಾತ್ರ ಗಲ್ಫ್ ಕಂಟ್ರಿಗೆ ಬರ್ರಿ. ಅದು ವಿತೌಟ್ ನಿಮಗೆ ಕೆಲಸ ಗೊತ್ತಿಲ್ಲ, ನಾವಿನ್ನೂ ಇಲ್ಲಿ ಬಂದು ಕಲಿತೀನಿ, ಅದು ಒಳ್ಳೇದಲ್ಲ. ಯಾಕೆಂದರೆ ನಿಮ್ದು ಪ್ರೊಬೇಷನ್ ಪೀರಿಯಡ್ ಅಂತ ಇರುತ್ತೆ 90 ಡೇಸ್, ಅದರೊಳಗಡೆನೆ ನಿಮ್ಮ ಪರ್ಫಾರ್ಮೆನ್ಸ್ ತೋರಿಸ್ಬೇಕಾಗುತ್ತೆ. ಇಲ್ಲಾಂದರೆ ಅವರು ವಾಪಸ್ ಇಂಡಿಯಾ ಕಳಿಸ್ಬಿಡ್ತಾರೆ. ನೀವು ಸಾಕಷ್ಟು ದುಡ್ಡು ಖರ್ಚು ಮಾಡ್ಕೊಂಡು ಬಂದಿರ್ತೀರ, ಮತ್ತು ಅದು ಒಳ್ಳೇದಲ್ಲ. ವಿತೌಟ್ ಎಕ್ಸ್ಪೀರಿಯನ್ಸ್, ನಾಲೆಡ್ಜ್ ಇಲ್ದಂಗೆ ಇಲ್ಲಿ ಕೆಲಸ ನಡೆಯಲ್ಲ ಯಾವುದೇ ರೀತಿ. ಒಂದು ಫೀಲ್ಡಲ್ಲಿ ಎಕ್ಸ್ಪೀರಿಯನ್ಸ್ ಇದ್ರೆ ಮಾತ್ರ ನಿಮಗೆ ಇಲ್ಲಿ ವರ್ಕ್ ಆಗುತ್ತೆ. ಫಸ್ಟು ಇಂಡಿಯನ್ ಎಕ್ಸ್ಪೀರಿಯನ್ಸ್ ಬೇಕು. Second one passport. ನೀವು ಇಂಟರ್ವ್ಯೂ ಅಟೆಂಡ್ ಮಾಡಿದ ಮೇಲೆ ಕಂಪ್ನಿ ಕಡೆಯಿಂದನೇ ನಿಮಗೆ ವೀಸಾ ಕೊಡ್ತಾರೆ. ಅದು ಬಂದುಬಿಟ್ಟು ವರ್ಕ್ ವೀಸಾ. ಒಂದು ವೀಸಾ ಟೈಪಲ್ಲಿ ಒಂದು ಯಾವುದು ವಿಸಿಟಿಂಗ್ ವೀಸಾ ಬರುತ್ತೆ, ವರ್ಕ್ ವೀಸಾ ಬರುತ್ತೆ. ವಿಸಿಟಿಂಗ್ ವೀಸಾದಲ್ಲಿ ಮಾತ್ರ ಬರಕ್ಕೆ ಹೋಗ್ಬೇಡಿ, ಯಾಕೆಂದರೆ ಇಲ್ಲಿ ಕೆಲಸ ಸಿಗೋದು ಕಷ್ಟ. ನಿಮ್ಗೆ ಯಾರಾದ್ರೂ ಗೊತ್ತಿದ್ದವರಿದ್ದರೆ ಅವ್ರೇನೋ ಮುಖಾಂತರ ರೆಫರ್ ಮಾಡಿದ್ರೆ ಮಾತ್ರ ಬನ್ನಿ. ಆಮೇಲೆ ಇಲ್ಲಿಗೆ ಬಂದು ಕೆಲಸ ಸಿಕ್ಕ ಮೇಲೆ ಅದು ವಿಸಿಟ್ ವೀಸಾ ಆಗಿ ಕನ್ವರ್ಟ್ ಆಗುತ್ತೆ. ನನಗೆ ಯಾವ ಥರ ಬಂದಿದೆ ಅಂತಂದರೆ, ನಾನು ಕಂಪ್ನಿ ಇಂಟರ್ವ್ಯೂ ಅಟೆಂಡ್ ಮಾಡಿದ್ರೆ offer letter, company offer letter ಕಳಿಸಿದ್ರು. ಆಮೇಲೆ ಕಂಪ್ನಿ ಕಡೆಯಿಂದನೇ ವೀಸಾ ಬರುತ್ತೆ. ಅದು 2 ಇಯರ್ಸ್ ವ್ಯಾಲಿಡಿಟಿ ಇರುತ್ತೆ. ಅಲ್ಲ, 2 ಇಯರ್ಸ್ ಅಲ್ಲ, ಕುವೈತ್ ಬಂದ್ಬಿಟ್ಟು ಎಲೆಕ್ಟ್ರಾನಿಕ್ ವೀಸಾ. ನಾನಿರೋದು ಕುವೈತಲ್ಲಿ, ಅದು ಎಲೆಕ್ಟ್ರಾನಿಕ್ ವೀಸಾ. ದುಬೈ ಬೇರೆ ಇರುತ್ತೆ, ಸೌದಿ ಬೇರೆ ಇರುತ್ತೆ, ಬೆಹರೇನ್ ಬೇರೆ ಇರುತ್ತೆ. ಒಂದೊಂದು ಕಂಟ್ರಿ ಬೇರೆ ಬೇರೆ ಥರ ವೀಸಾ ಫಾಲೋ ಅಪ್ ಮಾಡ್ತಾರೆ ಅವರು. ಕುವೈತ್ ಬಂದ್ಬಿಟ್ಟು ಎಲೆಕ್ಟ್ರಾನಿಕ್ಸ್ ವೀಸಾ, ಅದು ಬಂದ್ಬಿಟ್ಟು 3 ತಿಂಗಳು ವ್ಯಾಲಿಡ್ ಇರುತ್ತೆ. ಅದರೊಳಗಡೆ ನಿಮಗೆ ಗಮ್ಕಾ ಮೆಡಿಕಲ್ ಪಾಸ್ ಆಗಬೇಕು, ಮತ್ತು ಅದು ಪಾಸಿಟಿವ್ ಬರಬೇಕೆಲ್ಲ. ಅದು ಚೆಸ್ಟ್ ಎಕ್ಸ್ರೇ ಮಾಡ್ತಾರೆ, ಬ್ಲಡ್ ರಿಪೋರ್ಟ್ ತಗೊಳ್ತಾರೆ, ಮತ್ತು ಯೂರಿನ್ ಟೆಸ್ಟ್ ಮಾಡ್ತಾರೆ. ಕುವೈತ್ ಮಾತ್ರ ನಂಬರ್ 1 ಮೆಡಿಕಲ್ ಟೆಸ್ಟಲ್ಲಿ ಪಾಸ್ ಆಗಬೇಕು, ಇಲ್ಲಾಂದರೆ ಇದು ಭಾಳ ಸ್ಟ್ರಿಕ್ಟು. ಅದಕ್ಕೋಸ್ಕರ ನಿಮಗೆ ವೀಸಾ, ನಿಮಗೆಲ್ಲ ಮೆಡಿಕಲ್ ಎಲ್ಲ ಪಾಸ, ವಿತೌಟ್ ಫಸ್ಟ್ ಮೆಡಿಕಲ್ ಮಾಡಿಸ್ಬೇಕಂತಂದರೆ ನಿಮಗೆ ಬೇಕಾಗಿರೋದು ವೀಸಾ ಕುವೈತಲ್ಲಿ. ಸೌದಿ ಅರೇಬಿಯಾದಲ್ಲಿ ನೀವು ವೀಸಾ ಮಾಡಿಸಿದ ಮೇಲೆ ಅವರೇ ವೀಸಾ ನಂಬರ್ ಕಳಿಸ್ತಾರೆ ನಿಮ್ಮ ಕಂಪ್ನಿ ಮೇಲಿಗೆ. ಅದಷ್ಟು ಆದಮೇಲೆ ಎಕ್ಸ್ಪೀರಿಯನ್ಸ್ ಭಾಳ ಮ್ಯಾಟ್ರ್ ಆಗುತ್ತೆ. ಇಂಡಿಯನ್ ಎಕ್ಸ್ಪೀರಿಯನ್ಸ್ ಕಂಪಲ್ಸರಿ ಬೇಕು, ಎಜುಕೇಷನ್ ಬೇಕು. ಒಂದೊಂದು ಕಂಪ್ನಿಯವ್ರು ಕೇಳ್ತಾರೆ, ಒಂದೊಂದು ಕಂಪ್ನಿ ಕೇಳಲ್ಲ ಎಕ್ಸ್ಪೀರಿಯನ್ಸು. ನಿಮ್ಗೆ ಆ್ಯಪ್ ಹೇಳಿದ್ನಲ್ಲ, ಅದು ನಿಮ್ಗೆ ಇಲ್ಲಿ ಕಾಣುತ್ತೆ ನೋಡಿ, ಲಿಂಕ್ಡಿನ್ ಅಂತ ಆ್ಯಪು. ನಾನು ಅಲ್ಲೇ ಅಪ್ಲೈ ಮಾಡಿರೋದು. ಇದೆಲ್ಲ ಸಿಕ್ಕ ಮೇಲೆ ಏಜೆಂಟ್ ಭಾಳ ಮೋಸ ಮಾಡ್ತಾರೆ, ಸ್ವಲ್ಪ ಹುಷಾರಾಗಿರ್ರಿ. ಯಾಕೆಂದರೆ ಭಾಳ ಜನ ವಿತೌಟ್ ಎಕ್ಸ್ಪೀರಿಯನ್ಸ್ ಬಂದುಬಿಡ್ತಾರೆ. ಇಲ್ಲಿ ಬಂದು ಕೆಲಸ ಹುಡುಕ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಸಾಧ್ಯ ಇಲ್ಲ. ಇದೇನು ಇಂಡಿಯಾದಲ್ಲಾದರೆ ಎಲ್ಲಿಯಾದರೂ ಮತ್ತೆ ಇದಾಗ್ಬೋದು, ಹೋಗಿ ಬರ್ಬೋದು. ಮತ್ತೆ ಇಲ್ಲಿ ಬಂದಮೇಲೆ ಅಲ್ಲಿಂದ ಬಂದಿರ್ತೀವಿ, ಖರ್ಚು ಮಾಡ್ಕೊಂಡು ಬಂದಿರ್ತೀವಿ, ಮತ್ತೆ ಹಿಂದಕ್ಕೆ ಹೋಗೋದು ಅದು ಒಳ್ಳೇದಲ್ಲ. ಅದಕ್ಕೋಸ್ಕರ ಎಕ್ಸ್ಪೀರಿಯನ್ಸ್ is A matter. ಮತ್ತು ಫ್ಲೈಟ್ ಟಿಕೆಟು ಒಂದೊಂದು ಕಂಪ್ನಿ ಫ್ಲೈಟ್ ಟಿಕೆಟ್ ಕೊಡ್ತಾರೆ, ಒಂದೊಂದು ಕಂಪ್ನಿ ಫ್ಲೈಟ್ ಟಿಕೆಟ್ ಕೊಡಲ್ಲ. ನಾನು ಬಂದ್ಬಿಟ್ಟು ನಮ್ಮದೆಲ್ಲ ಕಂಪ್ನಿ, ನಾನು ಬಂದ್ಬಿಟ್ಟು ಕಂಪ್ನಿನೇ ವೀಸಾ ಕೊಟ್ಟಿದೆ, ಫ್ಲೈಟ್ ಟಿಕೆಟ್ ಕೊಟ್ಟಿದೆ, ಮತ್ತು ಸ್ಯಾಲ್ರಿ ಆಫರ್ ಲೆಟರ್ ಮೊದಲೇ ಕಳಿಸ್ತಾರೆ ನಿಮಗೆ. ಈ ಅಪ್ರೂವ್ ನಿಮಗೆ ಈ ಸ್ಯಾಲ್ರಿ ಓಕೆ ಆಗಿದಾನೆ ಇಲ್ಲ ಅಂತ ಸೈನ್ ಮಾಡಿ ಆಮೇಲೆ ವೀಸಾ ಕಳಿಸ್ತಾರೆ ನಿಮಗೆ. ಮೊದಲಿಗೆ ಡಾಕ್ಯುಮೆಂಟ್ಸ್ ಹೇಳಿದ್ನಲ್ಲ, ಒಂದು ಪಾಸ್ಪೋರ್ಟ್ ಬೇಕು, ಒಂದು ಎಜುಕೇಷನ್ ಸರ್ಟಿಫಿಕೇಟ್ ಬೇಕು, ವೀಸಾ ಕಂಪ್ನಿನೇ ಕಳಿಸ್ತಾರೆ. ನೀವೆಲ್ಲ ಪ್ರೊಸೀಜರ್ ಇಂಟರ್ವ್ಯೂ ಎಲ್ಲ ಪಾಸ್ ಆದಮೇಲೆ ಅದು ಎಲ್ಲಿ ಸಿಗುತ್ತೆ ಅಂದರೆ, ಇಂಟರ್ವ್ಯೂ ಒಂದು ಕಂಪ್ನಿ ಮೇಲ್ ಲಿಂಕ್ಡಿನ್ ಒಳಗಡೆ ಪ್ರತಿಯೊಂದು ಕಂಪ್ನಿ ಮೇಲ್ ಇರುತ್ತೆ ಒಂದು. ಇಲ್ಲ ಅಂದರೆ ಅವ್ರ HRಗೆ ಕನೆಕ್ಟ್ ಮಾಡ್ಕೋಬೋದು ನೀವು. ಸ್ವಲ್ಪ ನಾಲೆಡ್ಜ್ ಇರಬೇಕು ಲಿಂಕ್ಡಿನ್ ಒಳಗಡೆ ಸ್ವಲ್ಪ ಆಪ್ರೇಟ್ ಮಾಡೋದು. ಅದಕ್ಕೋಸ್ಕರ ಸ್ವಲ್ಪ ನಿಮಗೆ ಇಂಗ್ಲೀಷ್ ನಾಲೆಡ್ಜ್ ಕಂಪಲ್ಸರಿ ಬೇಕು. ಭಾಷೆ ಹಿಂದಿ ಕಂಪಲ್ಸರಿ. ಇಲ್ಲಿ ಯಾರು ಕನ್ನಡದವ್ರು ಇರಲ್ಲ, ಕನ್ನಡದವ್ರು ಇರ್ತಾರೆ, ಇಲ್ಲಿ ಲ್ಯಾಂಗ್ವೇಜ್ ಬಂದು ಅರಬಿಕ್ ಇರುತ್ತೆ. ಇಂಗ್ಲೀಷ್ ಕಂಪಲ್ಸರಿ ಬರಲೇಬೇಕು. ವಿತೌಟ್ ಇಂಗ್ಲೀಷ್ ನೀವು ಕಷ್ಟ. ಇಂಟರ್ವ್ಯೂ ಆಲ್ಮೋಸ್ಟ್ ಅಲ್ಲಿ ಇಂಟರ್ವ್ಯೂ ಎಲ್ಲವುದು ಇಂಗ್ಲೀಷ್ ಒಳಗಡೆ ಇರುತ್ತೆ. ಹಿಂದಿ ಒಳಗೆ ಕನ್ನಡ ಕೇಳಲ್ಲ ಇಲ್ಲಿ. ಕನ್ನಡ ಎಲ್ಲ ಎಲ್ಲಿ ನಡಿ, ಇನ್ನೇ ಕರ್ನಾಟಕದಲ್ಲೇ ಇಂಗ್ಲೀಷ್ ಒಳಗಡೆ ಕೇಳ್ತಾರೆ. ಈಗ ಗಲ್ಫ್ ಕಂಟ್ರಿ ಎಲ್ಲ ಆಲ್ಮೋಸ್ಟ್ ಆಲ್ ಇಂಗ್ಲೀಷ್ ಒಳಗಡೆ ಇರುತ್ತೆ. ಮತ್ತು ಭಾಳ ಏಜೆಂಟ್ಸ್ ನಾನು ಬಂದ್ಬಿಟ್ಟು ಮುಂಬೈ ಅವರ ಏಜೆಂಟ್ ಮುಖಾಂತರನೇ ಬಂದಿರೋದು.
ಅವರು ಏಜೆಂಟ್ ಅಂದರೆ ಯಾವ ರೀತಿ ಅಂದರೆ ನಿಮಗೆ ಮತ್ತು ಕಂಪ್ನಿ ನಡುವೆ ಒಬ್ಬ ಅವರು ಕಂಪ್ನಿ ಕಡೆಯಿಂದ ಏನೇ ಡಾಕ್ಯುಮೆಂಟ್ಸ್ ಕಳಿಸಿದ್ರು ನಿಮಗೆ ಹಾಕೋದು, ಮತ್ತು ನೀವೇನೇ ಕಂಪ್ನಿಗೆ ಡಾಕ್ಯುಮೆಂಟ್ಸ್ ಕಳಿಸಿದ್ರು ಅವರು ಕಂಪ್ನಿ ಕಳಿಸೋದು, ಆ ಥರ ಮೀಡಿಯೇಟರ್ ಇದ್ದಂಗೆ. ಅವರು ಚಾರ್ಜ್ ಮಾಡ್ತಾರೆ. ಏಜೆಂಟ್ ಸುಮ್ಮನೆ ಯಾರು ಮಾಡಿಕೊಡಲ್ಲ, ಚಾರ್ಜ್ ಮಾಡ್ತಾರೆ. ನಾನು ಬಂದುಬಿಟ್ಟು ಒಂದು 40,000, 40,000 ಖರ್ಚಾಗಿದೆ ನಂದು. ಮೆಡಿಕಲ್ಲು ಮತ್ತು ವೀಸಾ ಪ್ರೊಸೆಸಿಂಗು, ವೀಸಾ ಸ್ಟ್ಯಾಂಪಿಂಗು ಇವೆಲ್ಲಕ್ಕೆ ಒಂದು 40,000 ಖರ್ಚಾಗಿದೆ. ಅಂದರೆ ಅದು ನನಗೆ ಎಕ್ಸ್ಪೀರಿಯನ್ಸ್ ಇರೋದು ಕಾರಣಕ್ಕೆ 40,000 ಖರ್ಚಾಗಿದೆ. ನೀವು ವಿತೌಟ್ ಎಕ್ಸ್ಪೀರಿಯೆನ್ಸು, ಒಂದೊಂದು ಫೀಲ್ಡಲ್ಲಿ ಬೇರೆ ಬೇರೆ ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಅವರು ಸ್ವಲ್ಪ ಚಾರ್ಜ್ ಜಾಸ್ತಿ ಮಾಡ್ತಾರೆ, ಲೇಬರ್ಸ್ಗೆ ಅವ್ರಿಗೆಲ್ಲ ಜಾಸ್ತಿ ಚಾರ್ಜ್ ಮಾಡ್ತಾರೆ. ಅದಕ್ಕೋಸ್ಕರ ಫಸ್ಟು ಪ್ರೊಸೀಜರ್ ಹೇಳಿದ್ನಲ್ಲ, ಪಾಸ್ಪೋರ್ಟ್ ಬೇಕು, ಮಾರ್ಕ್ಸ್ ಕಾರ್ಡ್ ಬೇಕು, ಮತ್ತು ಇದೆಲ್ಲ ಮುಗಿದ್ಮೇಲೆ, ಮೆಡಿಕಲ್ ಎಲ್ಲ ಮುಗಿದ್ಮೇಲೆ ನಿಮಗೆ ಇಂಡಿಯನ್ ಎಂಬಸಿಗೆ ನಿಮ್ಮ ವೀಸಾ ಸ್ಟ್ಯಾಂಪಿಂಗ್ ಹೋಗುತ್ತೆ. ಅದಕ್ಕೆ ಡಾಕ್ಯುಮೆಂಟ್ಸ್ ಏನು ಬೇಕಂದರೆ ನಿಮ್ಮ ಪಾಸ್ಪೋರ್ಟ್, ವೀಸಾ, ಮೆಡಿಕಲ್ ಮತ್ತು 4 ಫೋಟೋ. ಅದನ್ನು ಮುಂಬೈ ಅಥವಾ ಡೆಲ್ಲಿ ಒಳಗಡೆ ಇಂಡಿಯನ್ ಎಂಬಸಿ ಇರುತ್ತೆ. ಅದಕ್ಕೋಸ್ಕರ ಅಲ್ಲಿಗೆ ಇದು ವೀಸಾ ಕಳಿಸ್ತಾರೆ ಅವರು. ವೀಸಾ ಸ್ಟ್ಯಾಂಪಿಂಗ್ಗೆ ಮಿನಿಮಮ್ ಖರ್ಚಾಗುತ್ತೆ ಒಂದು 5,000ದಿಂದ 6,000 ಖರ್ಚಾಗುತ್ತೆ ವೀಸಾ ಸ್ಟ್ಯಾಂಪಿಂಗ್ಗೆ. ಪಾಸ್ಪೋರ್ಟ್ ಮಾಡ್ಸೋಕ್ಕೆ ಒಂದು 3,000 ಖರ್ಚಾಗುತ್ತೆ ಪೊಲೀಸರಿಗೆ, ಅದಕ್ಕೆ ಇದಕ್ಕೆ ಅಂತ. ಮತ್ತು ಏಜೆಂಟಿಗೆ ಒಂದು 40,000, ಎಲ್ಲ ಅರೌಂಡ್ 60,000 ಎಲ್ಲ ನಿಮಗೆ ಚಾರ್ಜ್ ಆಗುತ್ತೆ. ಅದಕ್ಕೋಸ್ಕರ ಒಳ್ಳೆ ಟ್ರಸ್ಟೆಡ್ ಏಜೆಂಟ್ನ ನೋಡ್ಕೊಳ್ಳಿ. ಅದ್ರೊಳಗೆ ನಿಮಗೆ ಟ್ರಸ್ಟೆಡ್ ಏಜೆಂಟ್ ಯಾವ ಥರ ನಿಮಗೆ ಹುಡ್ಕೋದಂತಂದರೆ ಸ್ವಲ್ಪ ರೇಟಿಂಗ್ಸ್ ಒಳ್ಳೆ ಇರುತ್ತೆ. ಎಂಬಸಿ ಮುಖಾಂತರ ಅವ್ರು ಆಲೇ ಎಂಬಸಿ ಟ್ರಸ್ಟೆಡ್ ಏಜೆಂಟ್ಸ್ ಅಂತ ಅವರು ಅವರ ಪ್ರೊಫೈಲಲ್ಲಿ ಅಪ್ಡೇಟ್ ಮಾಡಿರ್ತಾರೆ. ಅದಕ್ಕೋಸ್ಕರ ಏಜೆಂಟ್ ಆಲ್ಮೋಸ್ಟ್ ಭಾಳ ಜನ ಗಲ್ಫಲ್ಲಿ ಹೋಗಿರ್ತಾರಲ್ಲ, ಅವ್ರನ್ನ ಸ್ವಲ್ಪ ಕೇಳಿ. ನಾನು ಯಾಕೆ ಹೇಳ್ತಿಲ್ಲ ಅಂತಂದರೆ ಆಮೇಲೆ ಸುಮ್ಮನೆ ಪ್ರಾಬ್ಲಮ್ ಆಗ್ಬಾರ್ದು. ಏ ಇವ್ನು ಹೇಳಿದ್ನ ಅವ್ರ ಏಜೆಂಟು ನಾನು ಬಂದಿರೋದು ಕರೆಕ್ಟ್ ಇದೆ, ಆಮೇಲೆ ಅವ್ರು ಏನೋ ಮಾಡಿದರು ಅವೆಲ್ಲ ಸುಮ್ಮನೆ ರಿಸ್ಕ್ ಯಾಕೆ ಅಂತ ನಾನು ಹೇಳ್ತಾ ಇಲ್ಲ ಯಾವ್ದು ಏಜೆಂಟ್ ಅಂತ ಅದನ್ನ. ಅದಕ್ಕೋಸ್ಕರ ನೋಡಿ, ಇಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಇನ್ನೊಂದ್ಸತಿ ಹೇಳ್ತೀನಿ, ನಿಮಗೆ ಹೊರದೇಶಕ್ಕೆ ಬರ್ಬೇಕಂದ್ರೆ ಪಾಸ್ಪೋರ್ಟ್ ಬೇಕು, ವೀಸಾ ಬೇಕು, ಮೆಡಿಕಲ್ ಟೆಸ್ಟ್ ಬೇಕು, ಮತ್ತು ವೀಸಾ ಸ್ಟ್ಯಾಂಪಿಂಗ್ ಎಂಬಸಿ ಮುಖಾಂತರ ಆಗುತ್ತೆ. ಇದೆಲ್ಲ ಡಾಕ್ಯುಮೆಂಟ್ಸ್ ಬೇಕು. ಕೆಲಸನ ಮಾತ್ರ ಲಿಂಕ್ಡ್ಇನ್ ಆ್ಯಪ್, ನಾನು ಆಗಲೇ ಹೇಳಿದ್ನಲ್ಲ, ಲಿಂಕ್ಡ್ಇನ್ ಆ್ಯಪಲ್ಲಿ ಭಾಳ ಜನ HR ಇರ್ತಾರೆ.
HR ಇರ್ತಾರೆ, ಕಂಪ್ನಿ ಮ್ಯಾನೇಜರ್ಸ್ ಇರ್ತಾರೆ. ಇಲ್ಲೆಲ್ಲ ಅವ್ರ ಪ್ರೊಫೈಲ್ ಎಲ್ಲ ಅಪ್ಡೇಟ್ ಮಾಡ್ತಿರ್ತಾರೆ. ನಿಮ್ಗೆ ಏನಾದರೂ ವೇಕೆನ್ಸಿ ಇತ್ತಪ್ಪ ಅಂದ್ರೆ ಅವರೆಲ್ಲ ಅಪ್ಡೇಟ್ ಮಾಡ್ತಿರ್ತಾರೆ. ಅವ್ರನ್ನ ಸ್ವಲ್ಪ ಫಾಲೋ ಮಾಡ್ತಾಯಿರಿ. ಅವರೇ ನಿಮಗೆ ನೋಟಿಫಿಕೇಷನ್ ಸಿಗ್ತಾ ಇರುತ್ತೆ ಆವಾಗ. ಮತ್ತೆ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಭಾಳ ಜನಕ್ಕೆ ಶೇರ್ ಮಾಡಿ, ಒಂದಿಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿರೋದು. ಮತ್ತೆ ಸಿಗ್ತೀನಿ. ನಮಸ್ತೆ.